Welcome to my channel. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. laxmibaramma ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಪ್ರೋಮೋದಲ್ಲಿ ನೋಡ್ಕೊಂಡ್ ಬರೋಣ. ಬೆಟ್ಟದ ಮಹಾದೇವ kaveriನ ನೋಡಿದಾಗ ತುಂಬಾನೇ ಕೋಪ ಮಾಡ್ಕೊಂಡು, ನೀನು ನನಗೆ ಗೊತ್ತಿದೆ, ನೀನೇ ಅವಳು, ಅವಳನ್ನ ಬಿಡೋದಿಲ್ಲ, ಪಾಪ ಅವಳು, ಪಾಪ ಅವಳು, ಕಾಪಾಡಿ ಕಾಪಾಡಿ ಅಂತ ಕೈ ಹಿಡ್ಕೊಂಡ್ಲು ಅಂತ ಮಾತಾಡ್ತಿರ್ತಾರ. ಆಗ ಮನೆಯವರೆಲ್ಲರಿಗೂ ಆತಂಕ ಆಗುತ್ತೆ. kaveri ನೋಡಿದ ತಕ್ಷಣನೇ ಗಾಬರಿಯಾಗಿ, ಯಾರು ಇವನು, ಯಾರ ಬಗ್ಗೆ ಮಾತಾಡ್ತಿದ್ದಾರೆ ಇವರು, ಏನಾದ್ರೂ keerthi ಬಗ್ಗೆ ಹೇಳ್ತಿದಾರ, ನನ್ ಸತ್ಯ ಇವ್ರಿಗೆ ಗೊತ್ತಾಯ್ತು ಅಂತ kaveri ಯೋಚನೆ ಮಾಡ್ತಿರ್ತಾಳೆ. ಬಿಡಲ್ಲ ಬಿಡಲ್ಲ, ನ್ಯಾಯ ಕೊಡಿಸ್ತೀನಿ ನಾನು ಅಂತ ಕೋಪ ಮಾಡ್ಕೊಂಡು ಆ ಕ್ಯಾಮ್ರಾ ಬ್ಯಾಗ್ನ ತೆಗೆದು kaveri ಕುತ್ತಿಗೆಗೆ ಹಾಕಿ ಇದ್ರಲ್ಲೇ ನ್ಯಾಯ ಕೊಡಿಸ್ತೀನಿ ಅಂತ ಕುತ್ತಿಗೆನ ಹಿಡ್ಕೊಂಡಿದ ತಕ್ಷಣನೇ, ಅಯ್ಯೋ ಬಿಡು ಬಿಡು ನನ್ನ, ಏನ್ ಮಾಡ್ತಿದ್ದೀರಾ, ಬಿಡು ನನ್ನ ಅಂತ ಜೋರಾಗಿ kaveri ಕಾಪಾಡಿ ಅಂತ ಕಿರ್ಚ್ಕೋತಾಳೆ. ಆಗ ಎಲ್ರೂ ಗಾಬರಿಯಾಗಿ ಏನ್ ಮಾಡ್ತಿದ್ದೀರಾ, ಬಿಡಿ ಬಿಡಿ ಅಂತ laxmi ಕೂಡ ಬಂದು ಮಾದೇವನ್ನ ಬಿಡಿಸ್ತಾರೆ. ಹಾಗೆ ಯಾಕೆ ಈ ತರ ಮಾಡ್ತಿದ್ದೀರಾ, ಬಂದಾಗಿಂದ ಹೀಗೆ ಆಡ್ತಿದ್ದಾರೆ, ನಿಮ್ಗೆ ತಿನ್ನಕ್ಕೇನಾದ್ರು ಬೇಕು ಅಂದ್ರೆ ನಾನ್ ಕೊಡ್ತೀನಿ ಬನ್ನಿ ಅಂತ laxmi ಕರ್ಕೊಂಡು ಹೋಗ್ತಾಳೆ. ಇಲ್ಲ, ಸತ್ಯ ಸತ್ಯ ಗೊತ್ತಾಗ್ಬೇಕು ಅಂತ ಮಾಧವ ಹೇಳ್ದಾಗ ಬನ್ನಿ ನೀವು ಅಂತ ಕರ್ಕೊಂಡು ಹೋಗಿ ಮಂಗಳಮುಖಿಯರ್ ಜೊತೆ ಬಿಡ್ತಾರೆ. ಇವ್ನು ಹೀಗೆ ಸ್ವಲ್ಪ ಬೇಜಾರ್ ಮಾಡ್ಕೋಬೇಡಿ ಅಂತ ಎಲ್ರು ಕರ್ಕೊಂಡು ಹೋಗ್ತಾರೆ. ಆದ್ರೆ ಅಲ್ಲೇನೆ ಸೀರೆ ಬದಲಾಯಿಸ್ಕೊಂಡಿದ ತಕ್ಷಣ ಬೆಟ್ಟದ ಮಾದೇವ ಡ್ರೆಸ್ ಹಾಕೊಂಡು ಮಾದೇವ ಹೊರಗಡೆ ನಿಂತಿರ್ತಾರೆ. ನೀವು ಬೆಟ್ಟದ ಮಾದೇವ ಅಲ್ವಾ, ಇಲ್ಲಿ ಯಾಕೆ ನಿಂತಿದ್ದೀರಾ, ನೀವೇ ಅಲ್ವಾ ಮನೆಗ್ ಬಂದಿದ್ದು, ಅಲ್ಲ ನೀವ್ ಯಾಕೆ ನಮ್ಮ ಅತ್ತೆನ ಆತರ ಬೈದ್ರಿ, ಸರಿ ಇಲ್ಲ ಅಂತ ಅಂದ್ರಿ, ಏನ್ ಗೊತ್ತಿದೆ ಅಂದಾಗ ಕ್ಯಾಮ್ರಾ ಬ್ಯಾಗ್ ನ ತೆಗೆದು ಕುತ್ತಿಗೆಗೆ ಹಾಕಿದ ತಕ್ಷಣ laxmiಗೆ ಗಾಬರಿ ಆಗುತ್ತೆ. ಇದನ್ ಯಾಕೆ ಕೊಟ್ಟಿದ್ದೀರಾ ಅಂದ್ರೆ, ಇದು ನಿನ್ಗ್ ಬೇಕು ಇಟ್ಕೋ, ಇದು ಸತ್ಯ ಗೊತ್ತಾಗುತ್ತೆ ಅಂತ ಬೆಟ್ಟದ ಮಾದೇವ ಹೇಳಿ ಹೋದಾಗ ಏನಿದೆ ಅಂತ ನೋಡ್ತಾಳೆ laxmi. ಇಲ್ಲಿಗೆ ಗುರುವಾರದ ಪ್ರೋಮೋ ವಿಡಿಯೋ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟವಾಗಿರೋ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.